ಹಲೋ ಫ್ರೆಂಡ್ಸ್, ಯಾರ ಫ್ರೆಷರ್ ಇದ್ದವರು ಈಗ ನಾ ಈ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ನಾನು ಸ್ಟಾಫ್ ನರ್ಸ್ ಆಗಬೇಕು, ನರ್ಸಿಂಗ್ ಓದಬೇಕು ಅಂತ ಹೇಳಿ ನಿಮ್ಗೆ ಏನಾರ ಕನ್ಸು ಇಟ್ಕೊಂಡ್ರಿ, ಏಪ್ರನ್ ಹಾಕೋಬೇಕು, BP check ಮಾಡ್ಬೇಕು ಅಂತ ಹೇಳಿ ಏನೆಲ್ಲ ಕನ್ಸುಗಳನ್ನು ಕಾಣ್ತಿರಲ್ಲ, ಅವೆಲ್ಲ ಮಾಡಕ್ಕೆ ಹೋಗಬೇಡ್ರಿ. ಇದೊಂದೇ ನಾ ಸಜೆಸ್ಟ್ ಮಾಡ್ತೀನಿ ನೋಡ್ರಿ. ನಿಮ್ಗೆ ನೋಡಕ್ಕೆ ಮಾತ್ರ ಚಂದ ಕಾಣ್ತದ, ಮಾಡಕ್ಕೆ ನಿಂತೀವಿ ಅಂತಂದ್ರೆ ತಲೆ ಬ್ಯಾಸರ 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 ಆಗಿಬಿಡ್ತದೆ. ಏನಪ್ಪ ಅಂತಂದ್ರೆ, ಈಗ ನೋಡ್ರಿ, ಡಾಕ್ಟ್ರಿಗೆ ಸಿಟ್ಟು ಬಂದ್ರೆ ನಮ್ಮ ಮೇಲೆ ಹಾಕ್ತಾರೆ. ಆ ಪೇಷಂಟ್ಗಳ ಸಿಟ್ಟು ಬಂದು, ಏ ಇಲ್ಲ, ಪೇಷಂಟ್ ಅವ್ರ ಪಾಪ ಬೆಡ್ ಮೇಲೆ ಬಿದ್ದಿರ್ತಾವೆ, ಪೇಷಂಟ್ ಜೊತೆ ಏನು ಬಂದಿರ್ತಾರಲ್ಲ ಅಟೆಂಡರ್, ಅವ್ರು ಸಿಟ್ಟು ಬಂದ್ರೆ ಅವ್ರು ನಮ್ಮ ಮೇಲೇ ಹಾಕ್ತಾರೆ. ಒಟ್ಟಿನಾಗ ಈಗ ಕೇಳಿದ್ರೆ ಏನಂತಾರೆ, ಟೆನ್ಷನ್, ಸಿಟ್ಟು ಅಂತಾರೆ. ಇವ್ರಿಬ್ಬರು ನಡ್ಬರ್ಕ್ ನಾವು ಹೆಂಗಾಗಿರ್ತೀವಪ್ಪ ಅಂತಂದ್ರೆ ವಾಲಿಬಾಲ್ ಆಗಿರ್ತೀವಿ ನೋಡ್ರಿ ನಾವು.
Oh my God.
Tension tension ಅಂತ ನಮಗಿರಂಗಿಲ್ಲ ಟೆನ್ಷನ್. ನಮ್ಮ ಮನೆದು ಮಟ್ಟದ ಎಲ್ಲ ಬಿಟ್ಟು ಟೆನ್ಷನ್ ಇವ್ರದ್ದೇ ತೊಗೊಳದಾಗ್ತದ ನೋಡ್ರಿ ನಮ್ಗೆ ಟೆನ್ಷನ್. ಮನೆ ಕಡೆಗೆ ಧ್ಯಾನ ಕೊಡೋಕ್ಕಾಗಂಗಿಲ್ಲ, ಇವ್ರ ಟೆನ್ಷನ್ದಾಗೆ ನಮ್ಮ ಟೆನ್ಷನ್ ಹೋಗ್ಬಿಡ್ತದೆ. ಇವ್ರಿಗೆ ಸೇವೆ ಮಾಡಿ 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 ಏನಾಗ್ತದೆ ಗೊತ್ತ್ರಿ? ಇಲ್ಲಿ ನೋಡ್ರಿ, ಬ್ಲ್ಯಾಕ್ ಸರ್ಕಲ್ಸ್, ಪಿಂಪಲ್ಸ್, ಪಿಗ್ಮಿಟೇಷನ್ಸ್ ಇದೆಷ್ಟೆಲ್ಲ ಬಿಟ್ಟು ಮತ್ತು ಕೂದಲು ಉದುರ್ತಾವ್ರಿ. ಇನ್ನು ಈಗ ಕೂದಲು ಉದ್ರಾಗತ್ತಾವ. ಏನೋ ಮದುವೆ ಆದವ್ರಾದ್ರೆ ಹೆಂಗಾರ ಆಯ್ತು. ನಮ್ಮಂತೂ ಯಂಗ್ ಲೇಡೀಸ್ಗಳಿಗೆ ಏನು ಮಾಡ್ಬೇಕು? ಲಗ್ನ ಆಗಡಿಗೆ ಕೂದಲು ಉದ್ರೆ ತಕ್ಲಾಗ್ಬಿಡ್ತಾವೆ ನಮ್ಗೆ, ಯಾರು ಮಾಡ್ಕೊಂಡು ಹೋಗ್ತಾರೆ ಅಂದಾಗಡಿ. ಅದಲ್ಲದೆ ಮತ್ತು ತೆಳ್ಳಗೆ ಹಾಕ್ತೇವೆ ಪೆನ್ನು ಪೆನ್ಸಿಲ್ ಆದಂಗೆ, ಯಾಕಂದ್ರೆ ಟೈಮಿಗೆ ಕೂದಲು ತಿನ್ನಂಗಿಲ್ಲ. ಅದಕ್ಕೆ ಈ ಕೆಲಸದಾಗ ಇಷ್ಟು ನಿಸ್ವಾರ್ಥ ಸೇವೆ ಮಾಡದಿದ್ರು ನಮ್ಗೆ ಏನಂತಾರೆ, ಅಯ್ಯ ಇವೇನು ಬರೀ ದಿಮಾಕ್ ಮಾಡ್ದಾಗೆ ಹೋಗ್ತದೆ, ಕೆಲಸ ಮಾಡಂಗಿಲ್ಲ, ಮಾಡಂಗಿಲ್ಲ. ಈ ಅವಾರ್ಡ್ ಸಿಗ್ತದೆ ನೋಡ್ರಿ ಲಾಸ್ಟಿಗೆ ನಮಗೆ. ಅದಕ್ಕೆ ನಿಮ್ಗೆ ಹೇಳತ್ತೀನಿ, ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ ಯಾರು.